ಕೃಷ್ಣ ಕುಲಾಲ್ ರಡ್ಡ ನಂಬರ್ ದರ್ಲು 14-15.
ಶಿರ್ತಾಡಿ ಶಿವದಿರ್ಗಿ ನಿವಾಸ ಕಾರ್ತಿಕ್ ಪೂಜಾರ್ನೆಲ್ಲು ಲವಕರೆ. ರೆಂಜಾಳ ಎಂಕಳ ಲೋಕೇಶ್ ಬಾಬು ಪೂಜಾರ್ನೆಲ್ಲು ಕುಶಕರೆ.
ಶಿರ್ತಾಡಿ ಶಿವದುರ್ಗಿ ನಿವಾಸ ಕಾರ್ತಿಕ್ ಪೂಜಾರನೆಲ್ಲು ಲವಕರೆ, ರೆಂಜಾಳ ಎನ್ಕಲ ಲೋಕೇಶ್ ಬಾಬು ಪೂಜಾರನೆಲ್ಲು ಕುಶಕರೆ.
ಅಣ್ಣ ಮಾಳ ಹಂಚಿ ಬೆಟ್ಟದಾಗಲ ಹಿರಿಬೆಟ್ಟದಾಗಲಿ ಬರ್ತಾರ. ಮಾಳ ಹಂಚಿ ಬೆಟ್ಟದಾಗ್ಲಿ ಹಿರೇಬೆಟ್ಟ. ಅಣ್ಣ ಕಾರ್ಕಳ ತೆಲ್ಲಾರ್ದಾಗಲ ಬೆಳುವ ಹೆಂಬೆಟ್ಟದಾಗ್ಲಿ, ಬೆಳುವ ಹೆಂಬೆಟ್ಟದಾಗ್ಲಿ, ಕಾರ್ಕಳ ತೆಲ್ಲಾರ್ದಾಗ್ಲು ಉಲ್ಲಾರ, ಕಾರ್ಕಳ ತೆಲ್ಲಾರ್ದಾಗ್ಲಿ.